ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಬಿಡುಗಡೆ ಮಾಡಿರುವಂತಹ bara parihara ಹಣ ಏನಿದೆ, ಈ ಒಂದು bara parihara ಹಣ ಇಂತಹ ರೈತರಿಗೆ ಸಿಗೋದಿಲ್ಲ. ಅಂದ್ರೆ ಇಂತಹ ರೈತರಿಗೆ ಈ ಒಂದು bara parihara ಹಣ ಪಟ್ಟಿ ಏನಿದೆ, ಆ ಪಟ್ಟಿಯಲ್ಲಿ ಇಂತಹ ರೈತರ ಹೆಸರನ್ನ ಪರಿಗಣನೆಗೆ ತಗೊಂಡಿಲ್ಲ, ಅವರ ಹೆಸರನ್ನ ಈ ಒಂದು ಪಟ್ಟಿಯಲ್ಲಿ ತಗೊಂಡಿಲ್ಲ. ಏನಕ್ಕೆ ತಗೊಂಡಿಲ್ಲ? ಸೊ ಯಾವ ಒಂದು ಕಾರಣಕ್ಕೆ ತಗೊಂಡಿಲ್ಲ, ಎಂತಹ ರೈತರಿಗೆ ಒಂದು bara parihara ಹಣ ಸಿಗೋದಿಲ್ಲ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ನೀವೇನಾದ್ರೂ bara parihara ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ ಅಥವಾ ನಿಮ್ಗೇನಾದ್ರೂ ಇನ್ನೂ ಕೂಡ bara parihara ಹಣ ಬಂದಿಲ್ಲ ಅಂತಂದ್ರೆ ಸೊ ಇದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಬಿಡುಗಡೆ ಆಗಿರುವಂತ ಈ ಒಂದು bara parihara ಹಣ ಏನಿದೆ, ಈ ಒಂದು bara parihara ಹಣ ರೈತರಿಗೆ ಸಿಗಬೇಕು ಅಂತಂದ್ರೆ ಕೆಲವೊಂದಿಷ್ಟು ಕಂಡೀಷನ್ಸ್ ಇರುತ್ತೆ. ಅಂದ್ರೆ ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿ NDRF ನ ಪ್ರಕಾರ ರೈತರಿಗೆ ಈ ಒಂದು bara parihara ಹಣ ಸಿಗಬೇಕು ಅಂತಂದ್ರೆ ರೈತರು ಬಿತ್ತನೆಯನ್ನ ಮಾಡಿರ್ಬೇಕು. ಸೊ ರೈತರು ಬಿತ್ತನೆಯನ್ನ ಮಾಡಿದ ನಂತರ ಅತಿವೃಷ್ಟಿ ಅಥವಾ ಅನಾವೃಷ್ಟಿ, ಅದು ಮಳೆ ಬರದೆ ಅದು ಹಾನಿ ಆಗ್ಬೋದು, ಅಥವಾ ಮಳೆ ಜಾಸ್ತಿ ಆಗಿ ಹಾನಿ ಆದ್ರೆ, ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಬೆಳೆ ಹಾನಿ ಆದ್ರೆ ಅಂತವರಿಗೆ ಮಾತ್ರ ಈ ಒಂದು bara parihara ಹಣ ಸಿಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಂತವರನ್ನ ಮಾತ್ರ ಇಲ್ಲಿ bara parihara ಪಟ್ಟಿಯಲ್ಲಿ ನಾವು ಸೇರ್ಪಡೆಯನ್ನ ಮಾಡಿದ್ದೀವಿ ಅನ್ನುವಂತ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಸಾಕಷ್ಟು ಜನ ರೈತರು bara parihara ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಆದ್ರೆ ಅವರು ಬಿತ್ತನೆಯನ್ನೇ ಮಾಡಿರೋದಿಲ್ಲ. ಇಂತಹ ರೈತರಿಗೆ ಈ ಒಂದು bara parihara ಹಣ ಸಿಗೋದಿಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಬಿತ್ತನೆ ಮಾಡಿದವರಿಗೆ, ಬಿತ್ತನೆ ಮಾಡಿದ ನಂತರ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಬೆಳೆ ಹಾನಿ ಆಗಿದ್ರೆ ಅಂತವರಿಗೆ ಮಾತ್ರ ಈ ಒಂದು bara parihara ಹಣ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ತಿಳಿಸ್ಕೊಡ್ತಾ ಇರುವಂತದ್ದು. ಇದು ಸಾಕಷ್ಟು ಜನ ರೈತರಿಗೆ ಒಂದು ರೀತಿ ಸಂಕಷ್ಟ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸೊ ಇನ್ನೇನು bara parihara ಹಣ ಬಿಡುಗಡೆ ಆಗಿದೆ, ನಮಗೂ ಕೂಡ ಬರುತ್ತೆ ಅನ್ನುವಂತ ಒಂದು ಖುಷಿಯಲ್ಲಿದ್ದಾಗ ಯಾರು ಬಿತ್ತನೆಯನ್ನೇ ಮಾಡಿರ್ಲಿಲ್ವಲ್ಲ ಕಳೆದ ವರ್ಷ 2023ರಲ್ಲಿ. ಸೊ ಅಂತಹ ರೈತರಿಗೆ ಈ ಒಂದು ಬೆಳೆ ಪರಿಹಾರ ಅಥವಾ bara parihara ಹಣ ಸಿಗೋದಿಲ್ಲ ಅನ್ನುವಂಥದ್ದು ಅವ್ರಿಗೆ ಒಂದು ರೀತಿಯ ಸಂಕಷ್ಟ ಅಂತಾನೆ ಹೇಳ್ಬೋದು. ಸೊ ಈ ಒಂದು bara parihara ಹಣ ಬಂದಿದ್ರೆ ಸೊ ಸಣ್ಣ ಪುಟ್ಟ ಖರ್ಚಿಗೆ, ಅಂದ್ರೆ ಕೃಷಿಗೆ ಸಣ್ಣ ಪುಟ್ಟ ಖರ್ಚಿಗೆ ಸಹಾಯ ಆಗ್ತಾ ಇತ್ತೇನೋ, ಬಟ್ ಬಿತ್ತನೆ ಮಾಡದೇ ಇರುವಂತಹ ರೈತರಿಗೆ ಈ ಒಂದು bara parihara ಹಣ ಸಿಗ್ತಾ ಇಲ್ಲ. NDRF ತಂಡದಿಂದ ಬೆಳೆ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಬೆಳೆ ಸಮೀಕ್ಷೆ ಆ ಒಂದು ಸಂದರ್ಭದಲ್ಲಿ ಯಾರು ಬಿತ್ತನೆ ಮಾಡಿದ್ರಲ್ಲ ಅಂತವರನ್ನ ಖಚಿತಪಡಿಸಿಕೊಂಡು ಅಂತವರನ್ನ ಐಡೆಂಟಿಫೈ ಮಾಡಿ ಅಂತವರಿಗೆ ಮಾತ್ರ bara parihara ಪಟ್ಟಿಯಲ್ಲಿ ಅವರ ಒಂದು ಹೆಸರನ್ನ ಸೇರ್ಪಡೆ ಮಾಡಿದ್ದಾರೆ. ಸೊ ಅಂತವರಿಗೆ ಮಾತ್ರ ಇಲ್ಲಿ bara parihara ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅಂದ್ರೆ ಅವರ ರೈತರ ಖಾತೆಗೆ ಜಮೆಯನ್ನ ಮಾಡ್ತಾ ಇರುವಂತದ್ದು. ಆದರೆ ಕೆಲವು ಕಡೆಗಳಲ್ಲಿ, ಅಂದ್ರೆ ಕೆಲವು ಜಿಲ್ಲೆಗಳಲ್ಲಿ ಯಾರು ರೈತರು ಬಿತ್ತನೆ ಮಾಡಿರ್ಲಿಲ್ವಲ್ಲ, ಅಂದ್ರೆ ಬಿತ್ತನೆ ಮಾಡದ ರೈತರಿಗೂ ಕೂಡ ಈ ಒಂದು bara parihara ಹಣ ಜಮೆ ಆಗಿದೆ ಅಂತ ಇಲ್ಲಿ ಕಂಪ್ಲೇಂಟ್ಗಳು ಇದ್ದಾವೆ, ದೂರುಗಳು ಇದ್ದಾವೆ. ಆದ್ರೆ ಅದು ಏನೋ ಬೈ ಮಿಸ್ಟೇಕ್ ಆಗಿ ಬಂದಿರ್ಬೋದು. ಬಟ್ NDRF ನ ಪ್ರಕಾರ, ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿಯ ಪ್ರಕಾರ ಬಿತ್ತನೆ ಮಾಡಿ ಬೆಳೆ ನಾಶ ಅಥವಾ ಬೆಳೆ ಹಾನಿ ಆಗಿದಂತಹ ರೈತರಿಗೆ ಮಾತ್ರ ಈ ಒಂದು ಹಣ ಬರುತ್ತೆ ಅನ್ನುವಂತ ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಎಲ್ಲ ಒಂದು ಬೈ ಮಿಸ್ಟೇಕ್ ಆಗಿ ಬಂದಿರ್ಬೋದಷ್ಟೇ, ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ, ತಾಂತ್ರಿಕ ದೋಷದಿಂದ ಬಂದಿರಬಹುದು. ಬಟ್ ಎಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಓಕೆ ಸ್ನೇಹಿತರೆ, bara parihara ಹಣದ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಗೆ bara parihara ಹಣ ಬಂದಿದ್ಯಾ, ಯಾವ ಜಿಲ್ಲೆ ನಿಮ್ದು ಮತ್ತೆ ಎಷ್ಟು ಹಣ ಬಂದಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.